ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದ್ಬಿಟ್ಟು ತಿಳಿಯದೇ ಕ್ರಿಮಿನಲ್ಗೆ ಆಶ್ರಯ ನೀಡಿದಾಗ ಅಪರಾಧವಲ್ಲ ಅನ್ನೋ ಒಂದು ಕೇಸ್ನ ಹೈಕೋರ್ಟ್ ರದ್ದುಗೊಳಿಸಿರೋ ಬಗ್ಗೆ ನಾವಿವತ್ತು ಮಾತಾಡೋಣ ಅಂತ ಬಂದಿರೋದು. ನಾವು ಮೊದಲು ಕೊಲೆ ಅಥವಾ ಯಾವುದೇ ಕ್ರಿಮಿನಲ್ ವಿಷಯ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ ಅಥವಾ ಯಾವುದೋ ಒಂದು ಪನಿಷ್ಮೆಂಟ್ಗೆ ಗುರಿಯಾಗಿರುವಂಥ ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ಒಬ್ಬ ಸಾಮಾನ್ಯ ಮನುಷ್ಯ ಅವರಿಗೆ ಆಶ್ರಯನ ಕೊಟ್ಟಾಗ, ಅವರಿಗೆ ಉಳ್ಕೊಳ್ಳೋಕ್ಕೆ ಜಾಗ ಅಥವಾ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಾಗ ಕೋರ್ಟ್ ಹೇಗೆ ಅವ್ರಿಗೆ ಪನಿಷ್ಮೆಂಟ್ನ ಕೊಡುತ್ತೆ, ಯಾವ ಸೆಕ್ಷನಲ್ಲಿ ಪನಿಷ್ಮೆಂಟ್ ಕೊಡುತ್ತೆ ಅಂತ ತಿಳ್ಕೊಳ್ಳೋದಾದರೆ, IPC section 216ರ ಪ್ರಕಾರ ಶಿಕ್ಷೆಯಾದ ಒಂದು ವ್ಯಕ್ತಿಗೆ ಆಶ್ರಯನ ಕೊಟ್ಟರೆ ಆ ಶಿಕ್ಷೆಗೆ ಗುರಿಯಾಗಿರುವಂತಹ ವ್ಯಕ್ತಿ ಯಾವ ತಪ್ಪನ್ನು ಮಾಡಿರ್ತಾನೆ ಅಥವಾ ಅವನಿಗೆ ಏನು ಶಿಕ್ಷೆ ಸಿಕ್ಕಿರುತ್ತೆ ಅದರ ಮೇಲೆ ಈ ಸಾಮಾನ್ಯ ವ್ಯಕ್ತಿಗೆ ಶಿಕ್ಷೆನ ಕೊಡ್ತಾರೆ. ಮರಣದಂಡನೆ ಅಂತಹ ಒಂದು ಶಿಕ್ಷೆ ಕೊಟ್ಟಿರುವಂತಹ ವ್ಯಕ್ತಿಗೆ ಆಶ್ರಯ ಕೊಟ್ಟಂತಹ ಸಂದರ್ಭದಲ್ಲಿ ಮರಣ ಅಥವಾ ಜೀವಾವಧಿ ಶಿಕ್ಷೆ ಅಥವಾ 10 ವರ್ಷ ಜೈಲಾದರೂ ಶಿಕ್ಷೆಯನ್ನು ಕೊಡೋ ಅವಕಾಶ ಇರುತ್ತದೆ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಈ ಅಪರಾಧಿ ಆಶ್ರಯ ನೀಡುವವರಿಗೆ 7 ವರ್ಷವರೆಗೂ ಜೈಲು ಶಿಕ್ಷೆ ಕೊಡುವಂಥದ್ದನ್ನು IPC section 216ರಲ್ಲಿ ಹೇಳಿದ್ದಾರೆ. ಹಾಗೆ ಈಗಿನ BNSನ ತಗೊಂಡ್ರೆ ಅದರಲ್ಲಿ ಸೆಕ್ಷನ್ 253ರಲ್ಲಿ ಈ ವಿಷಯದ ಬಗ್ಗೆ ಹೇಳಿದ್ದಾರೆ. ಇತ್ತೀಚಿನ ಒಂದು ಕೇಸ್ ಬಗ್ಗೆ ಹೇಳೋದಾದ್ರೆ, ಬೆಂಗಳೂರಿನ ಹೈಕೋರ್ಟ್ನಲ್ಲಿ ಆದಂತಹ ಡಿಸಿಷನ್, ಒಂದು ಕೊಲೆ ಪ್ರಕರಣದಲ್ಲಿ ಗುರಿಯಾಗಿದ್ದ ಒಬ್ಬರ ಅಪರಾಧಿಗೆ ಇನ್ನೊಬ್ಬ ವ್ಯಕ್ತಿ ಆಶ್ರಯನ ನೀಡಿರ್ತಾರೆ. ಆ ವ್ಯಕ್ತಿಗೆ ಅಪರಾಧಿಯ ಕೆಲಸ ಆಗಲಿ, ಅವರು ಮಾಡಿರೋ ಕೆಲಸದ ಬಗ್ಗೆ ಆಗಲಿ, ಅಥವಾ ಅವರಿಗೆ ಕೋರ್ಟ್ ಕೊಟ್ಟಿರುವಂತಹ ಶಿಕ್ಷೆ ಬಗ್ಗೆ ಆಗಲಿ ಯಾವುದೇ ರೀತಿಯಾದ ವಿಷಯ ತಿಳಿದಿರೋದಿಲ್ಲ. ತಿಳಿದೇನೆ ಅವ್ರಿಗೆ ಆಶ್ರಯನ ಕೊಟ್ಟಿರ್ತಾರೆ. ಪೊಲೀಸರು ಈ ವ್ಯಕ್ತಿಗೆ ಕ್ರಿಮಿನಲ್ಗೆ ಹುಡುಕ್ತಾ ಇರೋ ಸಂದರ್ಭದಲ್ಲಿ ಆ ಕ್ರಿಮಿನಲ್ ದಕ್ಷಿಣ ಕನ್ನಡ ಜಿಲ್ಲೆಯ ತಲಪಾಡಿ ಗ್ರಾಮದ ಉದಯ್ ಕುಮಾರ್ ಶೆಟ್ಟಿ ಅನ್ನೋರ್ ಮನೆಯಲ್ಲಿ ಸಿಕ್ಕಿರ್ತಾರೆ ಕ್ರಿಮಿನಲ್. ಈ ವಿಷಯನ ನ್ಯಾಯಮೂರ್ತಿ SR Krishnakumar ಅವರಿದ್ದ ನ್ಯಾಯಪೀಠದಲ್ಲಿ ಈ ವಿಷಯ ಡಿಸ್ಕಸ್ ಆಗುತ್ತೆ ಹೈಕೋರ್ಟಲ್ಲಿ. ಹೈಕೋರ್ಟಲ್ಲಿ IPC section 216ರಲ್ಲಿ ನೋಡಿದಾಗ ಏನ್ ತಿಳಿದು ಬರುತ್ತೆ ಅಂದ್ರೆ, ಆಶ್ರಯ ನೀಡಿದ ವ್ಯಕ್ತಿ ಏನಿರ್ತಾರೆ ಅವರು ಕ್ರಿಮಿನಲ್ ಜೊತೆಗಿನ ಒಂದು ಮಾತುಕತೆ ನಡೆಸಿರ್ಬೇಕು. ಎಲ್ಲಾದು ತಿಳಿದಿದೆ, ಈ ವ್ಯಕ್ತಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ಆದ್ರೂ ಇವ್ರನ್ನ ನಾನು ಇವ್ರಿಗೆ ಅಡಗಿಕೊಳ್ಳೋಕೆ ಜಾಗ ಕೊಡ್ತಾ ಇದ್ದೀನಿ ಅಥವಾ ಮರೆಮಾಚ್ತಾ ಇದ್ದೀನಿ ಅನ್ನೋ ಅರಿವಿರ್ಬೇಕು. ಅಂತ ಸಂದರ್ಭ ಅರಿವಿದ್ದು ಅದು ಸಾಬೀತಾಗಬೇಕು ಕೋರ್ಟ್ ಮುಂದೆ, ಸಾಕ್ಷಿ ಆಧಾರಗಳ ಜೊತೆ ಸಾಬೀತಾದಾಗ ಮಾತ್ರ ಪನಿಷ್ಮೆಂಟ್ಗೆ ಅಂತ IPC section 216ರಲ್ಲಿ ಹೇಳ್ತಾರೆ. ಆದ್ರೆ ಈ ಕೇಸ್ನಲ್ಲಿ ಏನಾಗುತ್ತೆ ಅಂದ್ರೆ, ಉದಯ್ ಕುಮಾರ್ ಶೆಟ್ಟಿ ಅನ್ನೋರ್ ವಿರುದ್ಧ ಮೊಬೈಲ್ ಫೋನ್ನ ಎಲ್ಲ ಡೀಟೇಲ್ಸ್ನ ತೆಗೆಸ್ ನೋಡಿದಾಗ ಅವ್ರಿಗೆ ವಿಷಯ ತಿಳಿದಿದೆ ಅನ್ನುವ ಯಾವುದೇ ರೀತಿಯಾದಂತಹ ಸಾಕ್ಷಿ ದೊರೆಯೋದಿಲ್ಲ. ಆ ಸಂದರ್ಭದಲ್ಲಿ ಕೋರ್ಟ್ ಏನ್ ಹೇಳುತ್ತೆ ಅಂದ್ರೆ, ಏನಾದ್ರೂ ಇದು ಅವರಿಗೆ ಒಂದು ಕ್ರಿಮಿನಲ್ಗೆ ಉದ್ದೇಶಪೂರ್ವಕವಾಗಿ ಎಲ್ಲವದರ ಅರಿವಿದ್ದು, ಶಿಕ್ಷೆಯ ಅರಿವಿದ್ದು, ಅವರ ಕ್ರಿಮಿನಲ್ ಅಫೆನ್ಸ್ನ ಕುರಿತು ಅರಿವಿದ್ದು ಉದ್ದೇಶಪೂರ್ವಕವಾಗಿ ಅವ್ರಿಗೆ ಆಶ್ರಯನ ನೀಡಿದ್ದಾರೆ ಅನ್ನೋದು ಸಾಬೀತನ್ನು ಪಡಿಸಿದ್ರೆ ಮಾತ್ರ ಪನಿಷ್ಮೆಂಟ್ ಕೊಡ್ತಾರೆ.
ಯಾವುದೇ ಸಾಕ್ಷ್ಯಾಧಾರಗಳು ದೊರಕಿಲ್ಲ ಅಂದರೆ ಯಾವುದೇ ಪನಿಷ್ಮೆಂಟ್ನ ಕೊಡಲ್ಲ ಅಂತ ಕೋರ್ಟ್ ಹೇಳುತ್ತೆ. ಈ ಕೇಸ್ನ ಹಿನ್ನೆಲೆ ನೋಡೋದಾದರೆ, ಶರಣ್ ಅಲಿಯಾಸ್ ಶರಣ್ ಪೂಜಾರಿ ಎಂಬುವರು ಮಂಗಳೂರಿನ 5ನೇ ಹೆಚ್ಚುವರಿಯ ಜಿಲ್ಲೆಯ ಸೆಷನ್ಸ್ ನ್ಯಾಯಾಲಯ ಜೀವಾವಧಿ ಶಿಕ್ಷೆನ ಇವರಿಗೆ ಕೊಟ್ಟಿರುತ್ತೆ. ಈ ಆದೇಶನ ಹೈಕೋರ್ಟು ಗಮನಕ್ಕೆ ತಗೊಂಡು ಈ ಅಪರಾಧಿ ತಲೆಮರೆಸಿಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಬರ್ಕೆ ಠಾಣಾ ಪೊಲೀಸರು ಹುಡುಕ್ತಾ ಹೋದಾಗ ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಯಲ್ಲಿ ಅಪರಾಧಿ ಸಿಗ್ತಾರೆ. ಆವಾಗ ಕೊಲೆ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾಗಿದ್ದ ಅಪರಾಧಿಗೆ ಆಶ್ರಯ ನೀಡಿದ್ದಾರೆ ಈ ಉದಯ್ ಕುಮಾರ್ ಶೆಟ್ಟಿ ಅನ್ನೋ ಕಾರಣಕ್ಕಾಗಿ ಉದಯ್ ಕುಮಾರ್ ಶೆಟ್ಟಿ ವಿರುದ್ಧ ಪೊಲೀಸರು ಕೇಸ್ ಹಾಕ್ತಾರೆ. ಇದನ್ನು ಉದಯ್ ಕುಮಾರ್ ಶೆಟ್ಟಿ ಅವರು ಹೈಕೋರ್ಟ್ನಲ್ಲಿ ಪ್ರಶ್ನಿಸೋಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಿಚಾರಣೆ ವೇಳೆಯ ಅರ್ಜಿದಾರರಾದ ಉದಯ್ ಪರ ಇರುವಂಥ ಅಡ್ವೊಕೇಟ್ ಏನಿರ್ತಾರೆ ಅವರು ವಾದ ಮಾಡಿ ಅಪರಾಧಿ ಉದ್ದೇಶಪೂರ್ವಕವಾಗಿ ಯಾವುದೇ ಸಹಾಯ ಮಾಡಿಲ್ಲ, ಅಂದರೆ ಅವ್ರನ್ನ ಮರೆಮಾಚೋ ಅಂತ ಉದ್ದೇಶದಲ್ಲಿ ಯಾವುದನ್ನು ಮಾಡಿಲ್ಲ, ತನಿಖೆ ನಡೆಸುವಾಗ ಯಾವುದೇ ಸಾಬೀತಾಗಿಲ್ಲ ಹಾಗೂ ಸಾಕ್ಷಿ ದೊರೆತಿಲ್ಲ. ಅವರು ಮನೆಗೆ ಉಳ್ಕೋತೀನಿ ಅಂತ ಬಂದಾಗ ಅವ್ರಿಗೆ ಶಿಕ್ಷೆ ಬಗ್ಗೆ ಯಾವುದೇ ರೀತಿಯಾದ ಮಾಹಿತಿ ಇರಲಿಲ್ಲ, ಹೀಗಾಗಿ ಅವ್ರಿಗೆ ಆಶ್ರಯ ನೀಡಿದ್ದಾರೆ ಎಂದು ಅವ್ರ ಪೀಠಿಕೆಯನ್ನು ವಿವರಿಸ್ತಾರೆ. ಈ ಕ್ರಿಮಿನಲ್ ಪಿಟಿಷನ್ ನಂಬರ್ ಏನಂದರೆ 14164 of 2024. ನಮ್ಮ ಚಾನೆಲ್ನಲ್ಲಿ ಹೆಚ್ಚು ಇನ್ನು ಯಾವ ಯಾವ ವಿಷಯಗಳ ಕುರಿತು ಚರ್ಚೆ ಮಾಡಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ಸಹಾಯ ಆಗುತ್ತೆ.